ದಿಲ್ಲಿ ಬುಲಾವ್ ಸಿದ್ದು ಮಾಸ್ಟರ್ ಪ್ಲಾನ್. ಸಿದ್ದು ಇಬ್ಬರು ಆಪ್ತರಿಗೆ DCM ಪಟ್ಟ ಫಿಕ್ಸ್. ಯಾರಾಗ್ತಾರೆ ಗೊತ್ತಾ ಮುಂದಿನ ಕೆಪಿಸಿಸಿ ಅಧ್ಯಕ್ಷ? ವೃತ್ತ ಬರದಾಗಿದೆ, ಗೀಟು ಎಳೆದಾಗಿದೆ. ಇನ್ನ ಆ ವೃತ್ತದಲ್ಲಿರೋದೆಲ್ಲ ನಂದೇ ಅನ್ನೋ ಸಿನಿಮಾ ಡೈಲಾಗ್ನಂತೆ ಸದ್ಯ ರಾಜ್ಯ ಕಾಂಗ್ರೆಸ್ನಲ್ಲಿ DCM DK Shivakumar ಜೋಶ್ನಲ್ಲಿದ್ದಾರೆ. ನವೆಂಬರ್ ಶುರುವಾಗೋ ಹೊಸ್ತಿಲಲ್ಲಿ DKSH ಇಂಥ ಕಾನ್ಫಿಡೆಂಟ್ನಲ್ಲಿರೋದೇಕೆ? ಬಿಹಾರ ವಿಧಾನಸಭಾ ಚುನಾವಣಾ ಫಲಿತಾಂಶ ಹೊರಬಿದ್ದ ಮರುದಿನ ಅಂದ್ರೆ ನವೆಂಬರ್ ಹದಿನೈದರಂದು ದಿಲ್ಲಿಗೆ ಬರುವಂತೆ Congress High command ಸಿಎಂ ಸಿದ್ದುಗೆ ಬುಲಾವ್ ಕೊಟ್ಟಿರೋದೇಕೆ? ಸಿದ್ದು ಬತ್ತಳಿಕೆಯಲ್ಲಿರೋ ಬಾಣ ಬಿರುಸುಗಳಾದ್ರೂ ಏನೋ? Siddaramaiah ನವರ ಆ ಇಬ್ಬರು ಪರಮಾಪ್ತರಿಗೆ DCM ಪಟ್ಟ ಸಿಗೋದು ಫಿಕ್ಸಾ? ಯಾರಾಗ್ತಾರೆ ಗೊತ್ತಾ ಮುಂದಿನ ಕೆಪಿಸಿಸಿ ಅಧ್ಯಕ್ಷ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಗೆ ವೇದಿಕೆ ಸಜ್ಜಾಗುತ್ತಿದೆ. ಅದು ಅಧಿಕಾರ ಬದಲಾವಣೆಯ ಹಾದಿಯ ಇಲ್ಲ ಮಹಾಕ್ರಾಂತಿಯ ಮುನ್ಸೂಚನೆಯ ಅನ್ನೋದು ಇನ್ನು ಕೆಲವೇ ದಿನಗಳಲ್ಲಿ ಗೊತ್ತಾಗಲಿದೆ. ಆದ್ರೆ ಮಳೆ ಬರೋದಕ್ಕೂ ಮುನ್ನ ಬಿರುಗಾಳಿ, ಗುಡುಗು ಸಿಡಿಲು ಮೂಡಿ ಬರುವ ಹಾಗೆ ರಾಜ್ಯ ಕಾಂಗ್ರೆಸ್ನಲ್ಲಿ ಕೆಲವು ಮಹತ್ವದ ಬದಲಾವಣೆಗಳು ನಡೆಯೋದಂತೂ ಗ್ಯಾರಂಟಿ. ಸದ್ಯ ರಾಜ್ಯ ಕಾಂಗ್ರೆಸ್ನಲ್ಲಿ ಸಂಪುಟ ವಿಸ್ತರಣೆ ಅಥವಾ ಪುನರ್ರಚನೆ ವಿಷಯ ಕೂಡ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಬಿಹಾರ ವಿಧಾನಸಭಾ ಚುನಾವಣೆಯ ನಂತರ ಸಿದ್ದು ಸಂಪುಟ ಪುನರ್ರಚನೆ ಆಗೋದು ಗ್ಯಾರಂಟಿ ಅನ್ನೋ ಮಾತುಗಳು ದಟ್ಟವಾಗಿ ಕೇಳಿ ಬರ್ತಿವೆ. ಈ ಬಗ್ಗೆ ಸಿಎಂ Siddaramaiah ನವರೇ ಸುಳುವನ್ನ ಬಿಟ್ಟುಕೊಟ್ಟಿರೋದ್ರಿಂದ ಸಂಪುಟಕ್ಕೆ ಸೇರೋಕೆ ಸಾಕಷ್ಟು ಶಾಸಕರು ತುದಿಗಾಲ ಮೇಲೆ ನಿಂತಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ನವೆಂಬರ್ ಹದಿನೈದರಂದು ದಿಲ್ಲಿಗೆ ಬರುವಂತೆ ಹೈಕಮಾಂಡ್ನಿಂದ ಸಿಎಂ Siddaramaiah ನವರಿಗೆ ಬುಲಾವ್ ಬಂದಿದೆ. ನವೆಂಬರ್ ಹದಿನೈದರಿಂದ ಒಟ್ಟು ಮೂರು ದಿನಗಳ ಕಾಲ Siddaramaiah ದಿಲ್ಲಿಯಲ್ಲೇ ಇರ್ತಾರೆ. Congress ಹಿರಿಯ ನಾಯಕ ಕಪಿಲ್ ಸಿಬಲ್ ಅವರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ದೆಹಲಿಗೆ ತೆರಳುತ್ತಿರುವುದಾಗಿ ಸಿಎಂ Siddaramaiah ಕಚೇರಿ ಹೇಳುತ್ತಿದೆ. ಆದ್ರೆ ಪುಸ್ತಕ ಬಿಡುಗಡೆಗೆ ತೆರಳುವವರು ಮೂರು ದಿನ ಅಲ್ಲೇ ಉಳಿದುಕೊಳ್ಳುವ ಚಿಂತನೆಯನ್ನ ಹೊಂದಿರುವುದರಿಂದ ಸಂಪುಟ ವಿಸ್ತರಣೆ ವಿಚಾರದಲ್ಲಿ ಮಹತ್ವದ ಬೆಳವಣಿಗೆ ಈ ಅವಧಿಯಲ್ಲಿ ನಡೆಯಲಿದೆ ಅಂತಲೇ ಹೇಳಲಾಗ್ತಿದೆ. ಈ ಮೂರು ದಿನಗಳ ಭೇಟಿ ವೇಳೆ ಸಿಎಂ Siddaramaiah ಹೈಕಮಾಂಡ್ ವರಿಷ್ಠರನ್ನ ಭೇಟಿಯಾಗುವ ಸಾಧ್ಯತೆ ಹೆಚ್ಚಿದೆ. ಈ ವೇಳೆ ಸಂಪುಟ ವಿಸ್ತರಣೆ, ಪುನರ್ರಚನೆ ಕುರಿತು ಮಹತ್ವದ ಮಾತುಕತೆ ನಡೆಯಲಿದೆ ಅಂತಲೇ ಮೂಲಗಳು ಹೇಳುತ್ತಿವೆ. ಇದೇ ವೇಳೆ ಇತ್ತೀಚೆಗೆ ರಾಜ್ಯ Congress ನಾಯಕರಿಂದ ಕೇಳಿಬರುವ ಅನಗತ್ಯ ಹೇಳಿಕೆಗಳ ಬಗ್ಗೆಯೂ ಹೈಕಮಾಂಡ್ನೊಂದಿಗೆ ಚರ್ಚಿಸಬಹುದು ಅಂತ ಹೇಳಲಾಗ್ತಿದೆ. ದಿಲ್ಲಿಯಿಂದ ಹೊರಬೀಳುತ್ತಾ ಬಿಗ್ ಅನೌನ್ಸ್ಮೆಂಟ್. DKSH ಪಾಳೆಯ ಕಾಯುತ್ತಿರೋದು ಅದಕ್ಕಾಗಿನೇನಾ? ಒಂದು ಕಡೆ ಸಂಪುಟ ಪುನರ್ರಚನೆಯ ಚರ್ಚೆ ಆಗ್ತಿದ್ರೆ ಮತ್ತೊಂದು ಕಡೆ DKSH ಕ್ಯಾಂಪ್ನ ಲೆಕ್ಕಾಚಾರಗಳೆಲ್ಲ ನಾಯಕತ್ವ ಬದಲಾವಣೆಯ ವಿಷಯವೇ ದಿಲ್ಲಿಯಲ್ಲಿ ಸದ್ದು ಮಾಡುತ್ತೆ. ಹೈಕಮಾಂಡ್ನಿಂದ ಬಿಗ್ ಅನೌನ್ಸ್ಮೆಂಟ್ ಹೊರಬೀಳುತ್ತೆ ಅನ್ನೋ ಆಸೆಯಲ್ಲಿದೆ. ಅಧಿಕಾರ ಹಂಚಿಕೆಯ ಬಗ್ಗೆ ಸಿದ್ದು ಕ್ಯಾಂಪ್ನವರು ಏನ್ ಬೇಕಾದ್ರೂ ಹೇಳಿಕೊಳ್ಳಲಿ, ನವೆಂಬರ್ ತಿಂಗಳಲ್ಲಿ ಆಗಬೇಕಾಗಿರೋದು ಹಾಗೆ ಆಗುತ್ತೆ ಅನ್ನೋದು DKSH ಕ್ಯಾಂಪ್ನ ಲೆಕ್ಕಾಚಾರ. ಅದರಲ್ಲೂ ನವೆಂಬರ್ ಹದಿನಾಲ್ಕಕ್ಕೆ ಬಿಹಾರ ವಿಧಾನಸಭಾ ಚುನಾವಣಾ ಫಲಿತಾಂಶ ಹೊರಬೀಳುತ್ತೆ. ಅದಾದ ಮರುದಿನವೇ Siddaramaiah ನವರನ್ನ ದಿಲ್ಲಿಗೆ ಬರುವಂತೆ ಹೈಕಮಾಂಡ್ ಯಾಕೆ ಕರೆದಿದೆ?
ದಿಲ್ಲಿ ವರಿಷ್ಠರು ಕೊಟ್ಟ ಮಾತಿನಂತೆ Siddaramaiah ನವರಿಗೆ ಅಧಿಕಾರ ತ್ಯಾಗ ಮಾಡುವಂತೆ ಸೂಚನೆ ಕೊಡ್ತಾರೆ. ಇದಾದ ನಂತರ DKSH ಸಿಎಂ ಆಗಲು ಅಣಿಯಾಗ್ತಾರೆ ಅನ್ನೋದು DKSH ಕ್ಯಾಂಪ್ನ ಲೆಕ್ಕಾಚಾರ. ಇದು DCM DK Shivakumar ಕ್ಯಾಂಪ್ನ ಲೆಕ್ಕಾಚಾರವಾದ್ರೆ ಸಿದ್ದು ಕ್ಯಾಂಪ್ನ ಲೆಕ್ಕಾಚಾರ ಬೇರೆಯದ್ದೇ ಇದೆ. ಡಿಕೆಶಿಗೆ ಅಧಿಕಾರ ಬಿಟ್ಟುಕೊಟ್ರೆ ರಾಜ್ಯ Congress ನಲ್ಲಿ ಮಹತ್ವದ ಬೆಳವಣಿಗೆಗಳು ನಡೆದು ಹೋಗೋ ಸಾಧ್ಯತೆಗಳಿವೆ. ವಿನಾಕಾರಣ ಕೇಂದ್ರ ಸರ್ಕಾರ DKSH ವಿರುದ್ಧ ಹಳೆ ಪ್ರಕರಣಗಳನ್ನ ಕೆದಕಿ ತೆಗೆಯಬಹುದು. ಡಿಸಿಎಂ DKSH ಮೇಲೆ IT, ED ಮತ್ತು ಸಿಬಿಐ ಅಸ್ತ್ರಗಳನ್ನು ಝಳಪಿಸುವ ಸಾಧ್ಯತೆ ಇರುತ್ತೆ. ಹಾಗೇನಾದ್ರೂ ಆದ್ರೆ ಡಿಕೆಶಿಗೆ ಮತ್ತೆ ಕಾನೂನು ಸಂಕಷ್ಟ ಎದುರಾಗಲೂಬಹುದು. ಅದು ಭವಿಷ್ಯದಲ್ಲಿ ರಾಜ್ಯ Congress ಸರ್ಕಾರದ ಮೇಲೆ ನೆಗೆಟಿವ್ ಪರಿಣಾಮ ಬೀಳಬಹುದು. ಹೀಗಾಗಿ ಹೈಕಮಾಂಡ್ Siddaramaiah ನವರನ್ನೇ ಐದು ವರ್ಷ ಸಿಎಂ ಹುದ್ದೆಯಲ್ಲಿ ಮುಂದುವರಿಯಲು ಬಿಡಬಹುದು ಅನ್ನೋ ಲೆಕ್ಕಾಚಾರವೂ ಇದೆ. ಇನ್ನ ಒಂದೊಮ್ಮೆ Siddaramaiah ಅಧಿಕಾರವನ್ನ ಬಿಟ್ಟು ಕೊಡಲೇಬೇಕು ಅನ್ನೋ ಪರಿಸ್ಥಿತಿ ನಿರ್ಮಾಣವಾದ್ರೆ Congress ಹೈಕಮಾಂಡ್ ಮುಂದೆ Siddaramaiah ಹಲವು ಮಹತ್ವದ ಬೇಡಿಕೆಗಳನ್ನಿಡಬಹುದು. ಅವೇನು ಅಂತ ನೋಡೋದಾದ್ರೆ, ರಾಜ್ಯ ಸರ್ಕಾರದಲ್ಲಿ ಎರಡು DCM ಹುದ್ದೆಗಳ ಸೃಷ್ಟಿ, ತಮ್ಮ ಪರಮಾಪ್ತರ ಮೂಲಕ DKSH ಕಂಟ್ರೋಲ್. ಹೌದು ವೀಕ್ಷಕರೇ, ಒಂದೊಮ್ಮೆ Siddaramaiah ಸಿಎಂ ಹುದ್ದೆಯನ್ನ ಡಿಕೆಶಿಗೆ ಬಿಟ್ಟು ಕೊಡಲೇಬೇಕು ಅನ್ನೋ ಪಟ್ಟನ್ನ ಹೈಕಮಾಂಡ್ ಸಡಿಲಿಸದಿದ್ರೆ Siddaramaiah ತಮ್ಮ ಮೊದಲ ಬೇಡಿಕೆಯಂತೆ ತಮ್ಮ ಇಬ್ಬರು ಪರಮಾಪ್ತರಿಗೆ ಡಿಸಿಎಂ ಹುದ್ದೆಗಳನ್ನ ಕೊಡಬೇಕು ಅನ್ನೋ ಡಿಮ್ಯಾಂಡ್ ಅನ್ನ ಹೈಕಮಾಂಡ್ ಮುಂದಿಡಲಿದ್ದಾರೆ. ಅದರಂತೆ ಸಚಿವ Priyank Kharge ಮತ್ತು ಸಚಿವ Zameer Ahmed ಅವರನ್ನ ಡಿಸಿಎಂ ಮಾಡಲು ಬೇಡಿಕೆ ಇಡಬಹುದು. ಏಕೆಂದ್ರೆ Priyank Kharge ದಲಿತ ಮುಖಂಡ ಮತ್ತು ಯುವ ನಾಯಕ, ಮೋಸ್ಟ್ ಡಾಮಿನೆಂಟ್ ಹಾಗೂ ಎಮರ್ಜಿಂಗ್ ಲೀಡರ್ ಕೂಡ ಹೌದು. ಎಲ್ಲಕ್ಕಿಂತ ಮುಖ್ಯವಾಗಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪುತ್ರ. ಇನ್ನ ಇತ್ತೀಚಿನ ಕೆಲ ವಿಷಯಗಳನ್ನ ತಗೊಂಡ್ರೆ Priyank Kharge ಬಿಜೆಪಿ ಮತ್ತು ಆರ್ ಎಸ್ ಎಸ್ ವಿರುದ್ಧ ಬೆಂಕಿ ಉಂಡೆಗಳನ್ನೇ ಉಗುಳುತ್ತಿದ್ದಾರೆ. ಅಹಿಂದ ವರ್ಗದ ಪರ Priyank Kharge ದನಿ ಎತ್ತುತ್ತಿದ್ದಾರೆ. ಆರ್ ಎಸ್ ಎಸ್ ವಿರುದ್ಧ Priyank Kharge ಅವರ ವಾಗ್ದಾಳಿ ಮತ್ತು ಅಬ್ಬರ ರಾಹುಲ್ ಗಾಂಧಿ ಅವರ ಗಮನವನ್ನು ಸೆಳೆದಿದೆ. ಇದೆಲ್ಲವನ್ನು ನೋಡಿದ್ರೆ Siddaramaiah ಹೈಕಮಾಂಡ್ ಮುಂದೆ Priyank Kharge ಡಿಸಿಎಂ ಆಗ್ಲೇಬೇಕು ಅನ್ನೋ ಡಿಮ್ಯಾಂಡ್ ಅನ್ನ ಇಟ್ಟರೆ ಹೈಕಮಾಂಡ್ ನಾಯಕರು ನೋ ಅನ್ನೋದಕ್ಕೆ ಚಾನ್ಸೇ ಇಲ್ಲ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಇನ್ನ Priyank Kharge ಡಿಸಿಎಂ ಆದ್ರೆ ರಾಜ್ಯದ ದಲಿತ ಮತಗಳನ್ನ ಸಂತೈಸಿದಂತಾಗುತ್ತೆ. ಇದು ಎರಡು ಸಾವಿರದ ಇಪ್ಪತ್ತೆಂಟರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ Congress ಪಕ್ಷದ ಗೆಲುವಿಗೆ ಬೂಸ್ಟ್ ಕೊಡುತ್ತೆ ಅನ್ನೋ ಲೆಕ್ಕಾಚಾರವೂ ಇದೆ. Priyank Kharge ಡಿಸಿಎಂ ಆದ್ರೆ ಇಡೀ ರಾಜ್ಯದಲ್ಲಿ ಸಂಚಲನ ಮೂಡುತ್ತೆ. ಅದರಲ್ಲೂ ಉತ್ತರ ಕರ್ನಾಟಕ ಭಾಗದಲ್ಲಿ ಪಕ್ಷದ ಬೇರುಗಳು ಗಟ್ಟಿ ಆಗ್ತಾವೆ ಅನ್ನೋ ಮೆಸೇಜ್ ಅನ್ನ ಸಿಎಂ Siddaramaiah ಹೈಕಮಾಂಡ್ ಮುಂದಿಡೋ ಸಾಧ್ಯತೆ ಇದೆ. ಇನ್ನ ಇದೇ ರೀತಿ ಸಚಿವ Zameer Ahmed ಅವರ ಹೆಸರನ್ನು ಕೂಡ Siddaramaiah ಡಿಸಿಎಂ ಹುದ್ದೆಗೆ ಶಿಫಾರಸು ಮಾಡೋ ಸಾಧ್ಯತೆ ಇದೆ. ಯಾಕಂದ್ರೆ Zameer Ahmed ಅವರು ಇವತ್ತು ಕೇವಲ ಮುಸ್ಲಿಂ ನಾಯಕರಾಗಿ ಅಷ್ಟೇ ಉಳಿದುಕೊಂಡಿಲ್ಲ, ಅವರೊಬ್ಬ ಅಹಿಂದ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ದಲಿತ ಹಿಂದುಳಿದ ಜನರ ಏಳಿಗೆಗಾಗಿ ಜಮೀರ್ ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಎಲೆಕ್ಷನ್ ನಲ್ಲಿ ಸಂಪನ್ಮೂಲವನ್ನ ಒದಗಿಸಿಕೊಡಬಲ್ಲ ತಾಕತ್ತು Zameer Ahmed ಅವರಲ್ಲಿದೆ. ಇನ್ನ Zameer Ahmed ಅವರನ್ನ ಡಿಸಿಎಂ ಮಾಡಿದ್ರೆ ಅಲ್ಪಸಂಖ್ಯಾತರು ಮತ್ತಷ್ಟು ಖುಷಿ ಆಗ್ತಾರೆ ಅನ್ನೋ ಲೆಕ್ಕಾಚಾರವೂ ಇದೆ. ನಿಮ್ಗೆ ಗೊತ್ತಿರ್ಲಿ, ಈ ಹಿಂದೆ ಮಂಗಳೂರಲ್ಲಿ ಅಶ್ರಫ್ ಕೊಲೆ ಪ್ರಕರಣ ನಡೀತಲ್ಲ, ಇದರ ಬೆನ್ನ ಹಿಂದೆಯೇ ಸುಭಾಷ್ ಶೆಟ್ಟಿ ಮತ್ತು ಅಬ್ದುಲ್ ರೆಹಮಾನ್ ಅವರ ಹತ್ಯೆ ಪ್ರಕರಣಗಳು ನಡೆದವು. ಈ ಸಂದರ್ಭದಲ್ಲಿ ಅಮಾಯಕ ಅಬ್ದುಲ್ ರೆಹಮಾನ್ ಅವರ ಕುಟುಂಬಕ್ಕೆ ಪರಿಹಾರ ಕೊಡಬೇಕು ಅನ್ನೋ ವಿಷಯ ಬಂದಾಗ ಸರ್ಕಾರದ ಪರಿಹಾರಕ್ಕೂ ಕಾಯದೆ Zameer Ahmed ಅವರು ಅಬ್ದುಲ್ ರೆಹಮಾನ್ ಅವರ ಕುಟುಂಬಕ್ಕೆ ದೊಡ್ಡ ಮೊತ್ತದ ಪರಿಹಾರ ನೀಡಿದ್ದಾರೆ. ಅದೇ ರೀತಿ ಅಶ್ರಫ್ ಮತ್ತು ಅಬ್ದುಲ್ ರೆಹಮಾನ್ ಗೆಳೆಯನ ಕುಟುಂಬಕ್ಕೂ Siddaramaiah ನವರ ಮುಂದೆಯೇ Zameer Ahmed ಖಾನ್ ಪರಿಹಾರವನ್ನ ಘೋಷಿಸಿದ್ದಾರೆ. ಈ ಸಂದರ್ಭದಲ್ಲಿ Siddaramaiah ಜೊತೆಗಿದ್ದ Congress ನ ಹಿರಿಯ ನಾಯಕರೊಬ್ಬರು, ರೀ ಜಮೀರ್, ಆಕ್ಚುಲಿ ನಿಮ್ಮ ವಿಷಯದಲ್ಲಿ ನನಗೆ ಭಿನ್ನಾಭಿಪ್ರಾಯವೇ ಇತ್ತು, ಆದ್ರಿವತ್ತು ಹೇಳ್ತೀನಿ, ನೀವು ನಿಜವಾದ ಹೃದಯ ಶ್ರೀಮಂತಿಕೆ ಇರುವ ಜನನಾಯಕ. ನಾನು ಕೂಡ ತುಂಬಾ ಲೀಡರ್ಗಳನ್ನ ಹತ್ತಿರದಿಂದ ನೋಡಿದ್ದೇನೆ. ಅವರಲ್ಲಿ ಬಹುತೇಕರು ಎಂಜಲು ಕೈಯಲ್ಲಿ ಕಾಗೆ ಓಡಿಸುವವರಲ್ಲ, ದಂಡಿಯಾಗಿ ದುಡ್ಡು ಮಾಡಿದ್ರು ನಾಲ್ಕು ಜನರಿಗೆ ಹಂಚುವ ಗುಣ ಹೊಂದಿದವರಲ್ಲ. Your real leader ಅಂತ ಹೇಳಿದ್ರು. Zameer Ahmed ಅವರ ಈ ಲೀಡರ್ ಕ್ವಾಲಿಟಿ ದಿಲ್ಲಿ ಮಟ್ಟದಲ್ಲೂ ಸದ್ದು ಮಾಡಿತ್ತು. ಇದಷ್ಟೇ ಅಲ್ಲ, Zameer Ahmed ಅವರು ಪ್ರತಿ ಸಲ ಸಚಿವರಾದಾಗಲೂ ಇಲಾಖೆ ಹಾಗೂ ಸಾರ್ವಜನಿಕರಿಗೆ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ನೆರವೇರಿಸಿದ್ದಾರೆ. ಜೊತೆಗೆ ಸಹಾಯ ಕೋರಿ ಬಂದವರಿಗೆ ಯಾವುದೇ ಭೇದ ಭಾವ ಮಾಡುವುದಿಲ್ಲ. ದಾನ ಮಾಡೋದ್ರಲ್ಲಿ ಎತ್ತಿದ ಕೈ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಕಳೆದ ಮೇ ತಿಂಗಳಲ್ಲಿ S S L C result ಹೊರಬಿದ್ದಿತ್ತು. ಆಗ ವಿಜಯನಗರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರೋ Zameer Ahmed ಖಾನ್ ಕೆಡಿಪಿ ಸಭೆಯಲ್ಲಿ ಘೋಷಿಸಿದಂತೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಆರ್ನೂರ ಇಪ್ಪತ್ತಕ್ಕಿಂತಲೂ ಅಧಿಕ ಅಂಕ ಗಳಿಸಿದ ಜಿಲ್ಲೆಯ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಸ್ಕೂಟರ್ ಮತ್ತು ಪ್ರೋತ್ಸಾಹಧನ ಕೊಟ್ಟಿದ್ದಾರೆ. ಮಕ್ಕಳಿಗೆ ಉತ್ತಮ ಶಿಕ್ಷಣ ಪಡೆಯಲು ಪ್ರೇರಣೆ ನೀಡಬೇಕಾಗಿರುವುದು ನಮ್ಮ ಜವಾಬ್ದಾರಿಯಾಗಿದೆ ಅಂತೇಳಿ Zameer Ahmed ಖಾನ್ ಹೇಳಿದ್ರು. Zameer Ahmed ಖಾನ್ ಅವರ ಈ ಜನಪರ ಕಾಳಜಿ, ಅಹಿಂದ ಲೀಡರ್ ಆಗಿ ಹೊರಹೊಮ್ಮುತ್ತಿರುವ ಲಕ್ಷಣಗಳು ಈಗಾಗಲೇ ದಿಲ್ಲಿ ಮಟ್ಟದಲ್ಲೂ ಸದ್ದು ಮಾಡ್ತಿವೆ. ನಿಜವಾದ ನಾಯಕನಿಗೆ ಇಂತಹ ಮನುಷ್ಯತ್ವದ ಗುಣಗಳಿರಬೇಕು ಅಂತೇಳಿ ಜನಾನೇ ಮಾತಾಡಿಕೊಳ್ಳುವಂತೆ ಮಾಡಿದೆ. ಕೆಲ ಮೂಲಗಳ ಪ್ರಕಾರ ಇಂತಹ ಹಲವು ಕಾರಣಗಳಿಗಾಗಿ Zameer Ahmed ಅವರ ಹೆಸರನ್ನ ಡಿಸಿಎಂ ಹುದ್ದೆಗೆ ಶಿಫಾರಸು ಮಾಡಲು ಹೊರಟಿರುವ Siddaramaiah ಅಂತಿಮವಾಗಿ Priyank Kharge ಮತ್ತು Zameer Ahmed ತಮ್ಮ ಸಂಪುಟದ ಹೊಸ ಜೋಡೆತ್ತುಗಳಾಗಲಿ ಅಂತ ಬಯಸಿದ್ದಾರೆ. ಇನ್ನ ಒಂದೊಮ್ಮೆ DKSH ಸಿಎಂ ಆದ್ರೆ ಅವರಿಂದ ಕೆಪಿಸಿಸಿ ಪಟ್ಟವನ್ನ ಸಿದ್ದು ಕ್ಯಾಂಪ್ಗೆ ಬಿಟ್ಟು ಕೊಡಲೇಬೇಕು ಅನ್ನೋ ಡಿಮ್ಯಾಂಡ್ ಕೂಡ ಸಿದ್ದು ಕ್ಯಾಂಪ್ನಲ್ಲಿದೆ. ಇದೇ ಡಿಮ್ಯಾಂಡ್ ಅನ್ನ Siddaramaiah ನವೆಂಬರ್ ಹದಿನೈದರಂದು ವರಿಷ್ಠರ ಮುಂದಿಡೋ ಸಾಧ್ಯತೆ ಇದೆ. ಹಾಗಾದ್ರೆ ಸಿದ್ದು ಕ್ಯಾಂಪ್ನಿಂದ ಯಾರಾಗ್ತಾರೆ ಕೆಪಿಸಿಸಿ ಅಧ್ಯಕ್ಷ ಅಂತ ನೋಡೋದಾದ್ರೆ ಅಲ್ಲಿ ಎರಡು ಹೆಸರುಗಳು ಮುನ್ನೆಲೆಗೆ ಬರ್ತಾವೆ. ಒಂದು ಸಚಿವ ಸತೀಶ್ ಜಾರಕಿಹೊಳಿ ಅವರದ್ದು, ಮತ್ತೊಂದು ಸಚಿವ ಕೃಷ್ಣ ಬೈರೇಗೌಡ ಅವರದ್ದು. ಆದ್ರೆ ಈ ಎರಡು ಹೆಸರುಗಳ ಪೈಕಿ ಸಚಿವ ಕೃಷ್ಣ ಬೈರೇಗೌಡ ಅವರ ಮೇಲೆ ರಾಹುಲ್ ಗಾಂಧಿ ಅವರಿಗೆ ಪಾಸಿಟಿವ್ ಒಲವಿದೆ ಅನ್ನೋ ಮಾತುಗಳಿವೆ. ಮೂಲಗಳ ಪ್ರಕಾರ ನವೆಂಬರ್ ಹದಿನೈದರ ನಂತರ ಹಾಲಿ ಸಂಪುಟದಲ್ಲಿರುವ ಬಹುತೇಕ ಸೀನಿಯರ್ ಮಂತ್ರಿಗಳು ಸಂಪುಟದಿಂದ ಹೊರಬೀಳಲಿದ್ದು, ಅವರ ಜಾಗಕ್ಕೆ ಕೆಲ ಮಂದಿ ಹಿರಿಯ ಶಾಸಕರು ಬರಲಿದ್ದಾರೆ. ಇದೇ ರೀತಿ ಈ ಬಾರಿಯ ದಿಲ್ಲಿ ಭೇಟಿಯ ಸಂದರ್ಭದಲ್ಲಿ ತಮ್ಮ ನಾಯಕತ್ವದ ಅನಿವಾರ್ಯತೆಯ ಬಗ್ಗೆ Siddaramaiah ವರಿಷ್ಠರಿಗೆ ಮನದಟ್ಟು ಮಾಡಿಕೊಡಲಿದ್ದಾರೆ ಎನ್ನಲಾಗ್ತಿದೆ. ಹೀಗೆ ರಾಜ್ಯ Congress ನಲ್ಲಿ ಮಿಂಚಿನ ಬೆಳವಣಿಗೆಗಳು ನಡೆಯುತ್ತಿದ್ರೆ ಅತ್ತ ಅಮಿತ್ ಶಾ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರನ್ನ ಕರ್ನಾಟಕ ರಾಜಕಾರಣದ ಬಗ್ಗೆ ಸ್ವಲ್ಪ ತಲೆ ಕೆಡಿಸಿಕೊಳ್ಳುವಂತೆ ಸೂಚಿಸಿದ್ದಾರಂತೆ. ನವೆಂಬರ್ ಹದಿನೈದರ ನಂತರ Siddaramaiah ಮತ್ತು DKSH ಕ್ಯಾಂಪ್ಗಳ ಮಧ್ಯೆ ಬೆಂಕಿ ಧಗಧಗಿಸುತ್ತೆ.
ಅದರಲ್ಲಿ ಹೇಗಾದ್ರೂ ಮಾಡಿ ಕಮಲದಳ ಬೇಳೆ ಬೇಯಿಸಿಕೊಳ್ಳಬೇಕು ಅಂತ ಕಾದು ಕೂತಿದೆ. ಹೀಗಾಗಿ ನವೆಂಬರ್ ಮಧ್ಯದಲ್ಲಿ ಎಚ್ ಡಿ ಕುಮಾರಸ್ವಾಮಿ ತಮ್ಮ ಬಳಿ ಇರೋ ಹಲವು ಸಚಿವರ ಭ್ರಷ್ಟಾಚಾರದ ದಾಖಲೆಗಳನ್ನ ಬಿಡುಗಡೆ ಮಾಡ್ತಾರಾ ಅನ್ನೋ ಚರ್ಚೆಗಳು ನಡೆಯುತ್ತವೆ. ಅದೇನೇ ಇರ್ಲಿ, ನವೆಂಬರ್ ತಿಂಗಳಲ್ಲಿ ರಾಜ್ಯ ರಾಜಕಾರಣದಲ್ಲಿ ಯಾರೂ ಊಹಿಸದ ಕೆಲವು ಮಹತ್ವದ ಬದಲಾವಣೆಗಳು ನಡೆದು ಹೋಗೋದು ಗ್ಯಾರಂಟಿ. ಹಾಗಾದ್ರೆ ನಿಮ್ಮ ಪ್ರಕಾರ ಸಿದ್ದು ಡಿಕೆಶಿಗೆ ಅಷ್ಟು ಸುಲಭವಾಗಿ ಅಧಿಕಾರವನ್ನ ಹಸ್ತಾಂತರಿಸ್ತಾರಾ? Siddaramaiah ನವರ ಎಲ್ಲ ಡಿಮ್ಯಾಂಡ್ಗಳಿಗೂ ಹೈಕಮಾಂಡ್ ಅಸ್ತು ಅನ್ನುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.